ಸಿಎಂ ಮನೆಗೆ ಬಾಂಬ್ ಇಟ್ಟು ಸ್ಫೋಟಿಸುವುದಾಗಿ ಬೆದರಿಕೆ ಹಾಕಿದ್ದಾರೆ. ಪಾಸ್ಪೋರ್ಟ್ ಕಚೇರಿಯನ್ನ ಸ್ಫೋಟಿಸುವುದಾಗಿ ಬೆದರಿಕೆ ಹಾಕಿರುವಂತದ್ದು ದುಷ್ಕರ್ಮಿಗಳು. ಇಮೇಲ್ ಮೂಲಕ ಅವರಿಗೆ ಬಾಂಬ್ ಇಟ್ಟು ಸ್ಫೋಟಿಸುವುದಾಗಿ, ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಧಮಕಿ ಹಾಕಿದ್ದಾರೆ. ಅದು ಇಮೇಲ್ ಮೂಲಕ. ಸಿಎಂ ಕಚೇರಿಗೆ ಇಮೇಲ್ ಮಾಡಿದ್ದ ದುಷ್ಕರ್ಮಿಗಳು ಸಿಎಂ ಕಚೇರಿಗೆನೆ ಇಮೇಲ್ ಮಾಡಿದ್ದಾರೆ. ಏನು ಅಂತಂದ್ರೆ, ನಿಮ್ಮ ಮನೆಯನ್ನ ನಾವು ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡ್ತೇವೆ ಅಂತ ಹೇಳಿ ಹೆದರಿಕೆ ಹಾಕಿರುವಂತದ್ದು, ಧಮಕಿ ಹಾಕಿದ್ದಾರೆ. ಅದು ಇಮೇಲ್ ಮೂಲಕ. ಸಿಎಂ ಕಚೇರಿಗೆ ಇಮೇಲ್ ಮಾಡಿದ್ದಾರೆ ದುಷ್ಕರ್ಮಿಗಳು. ಆತಂಕಗೊಂಡು ಪೊಲೀಸರಿಗೆ ಈ ಒಂದು ಮಾಹಿತಿಯನ್ನ ಸಿಎಂ ತಿಳಿಸಿದ್ದಾರೆ. ಸಿಎಂ ಕಚೇರಿಯ ಸಿಬ್ಬಂದಿ ಏನಿದೆ ಆತಂಕಗೊಂಡಿದೆ. ಇಂತಹ ಒಂದು ಸಂದರ್ಭದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನಾಗಬಹುದು ಅಂತ ಹೇಳಿ. ಯಾಕಂತಂದ್ರೆ ಈ ರೀತಿಯ ಘಟನೆಗಳು ಈ ಹಿಂದೆನೂ ಆಗಿದೆ. ರಾಜಕಾರಣಿಗಳಿಗಿರ್ಬೋದು ಅಥವಾ ಸೆಲೆಬ್ರಿಟೀಸ್ ಗಳಿಗಿರ್ಬೋದು, ಈ ರೀತಿಯ ಧಮಕಿಗಳು ಬರೋದು ಸಹಜ. ಕೆಲವೊಬ್ರು ಫ್ರಾಡ್ಗಳಿಗಾಗಿ ಈ ರೀತಿ ಮಾಡ್ತಾರೆ. ಆದ್ರೆ ಕೆಲವೊಂದು ಘಟನೆಗಳು ನಿಜವಾಗ್ಲೂ ಸಂಭವಿಸುತ್ತೆ. ಹಾಗಾಗಿ ಆತಂಕಗೊಂಡಿದ್ದಾರೆ ಸಿಎಂ ಕಚೇರಿ ಸಿಬ್ಬಂದಿ ಏನಿತ್ತು, ಹೆದರ್ಕೊಂಡು ಇಮ್ಮಿಡಿಯೇಟ್ ಆಗಿ ಕೂಡಲೇ ಪೊಲೀಸರಿಗೆ ಈ ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. ಈ ರೀತಿ ಆಗಿದೆ, ಈ ರೀತಿ ಇಮೇಲ್ ಬಂದಿದೆ ಅಂತ ಹೇಳಿ. ಇದೇ ತಿಂಗಳು 6ನೇ ತಾರೀಕು ಬಂದಿರುವಂತಹ ಇಮೇಲ್ ಇದು. ಜೂನ್ 6ನೇ ತಾರೀಕು ಬಂದಿರುವಂತಹ ಇಮೇಲ್. ಸಿಎಂ ಕಚೇರಿಗೆ ಇಮೇಲ್ ಮೂಲಕ ಬೆದರಿಕೆ ಹಾಕಿದ್ದಾರೆ ದುಷ್ಕರ್ಮಿಗಳು. daudishankarjiwal@outlook.com ಎಂಬ ಇಮೇಲ್ ನಿಂದ ಈ ಒಂದು ಇಮೇಲ್ ಬಂದಿರುವಂತದ್ದು. ಸಿಎಂ ಮನೆ ಹಾಗೂ ಪಾಸ್ಪೋರ್ಟ್ ಕಚೇರಿಯನ್ನೇ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಹೆದರಿಕೆ ಹಾಕಿದ್ದಾರೆ. ಕೂಡಲೇ ಹೈಗ್ರೌಂಡ್ ಪೊಲೀಸರಿಗೆ ಈ ಮಾಹಿತಿಯನ್ನ ನೀಡಿದ್ದಾರೆ ಸಿಎಂ ಕಚೇರಿಯವರ ಸಿಬ್ಬಂದಿಗಳು. ಬಳಿಕ ಸಿಎಂ ಇಡೀ ಮನೆ ತಪಾಸಣೆ ಮಾಡಿದ್ದಾರೆ ಬಾಂಬ್ ಸ್ಕ್ವಾಡ್. ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಈ ಒಂದು ಹೆದರಿಕೆ ಬೆದರಿಕೆ ಬಂದಿದೆ ಇಮೇಲ್ ಮೂಲಕ, ನಿಮ್ಮ ಕಚೇರಿಯನ್ನ ನಿಮ್ಮ ಮನೆಯನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಸಿಎಂಗೆ ಬೆದರಿಕೆ ಬಂದಿರುವಂತದ್ದು ಇಮೇಲ್ ಮೂಲಕ. ಇಂತಹ ಒಂದು ಸಂದರ್ಭದಲ್ಲಿ ಕಚೇರಿಯ ಸಿಬ್ಬಂದಿ ಏನಿದೆ ಕೂಡಲೇ ಪೊಲೀಸರಿಗೆ ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪೊಲೀಸರಿಗೆ ಮಾಹಿತಿ ಸಿಕ್ಕಿದ ಕೂಡಲೇ ಇಡೀ ಮನೆಯನ್ನ ತಪಾಸಣೆ ಮಾಡಿದ್ದಾರೆ ಬಾಂಬ್ ಸ್ಕ್ವಾಡ್ ತಂಡ. ತಪಾಸಣೆ ಬಳಿಕ ಇದೊಂದು ಹುಸಿ ಬಾಂಬ್ ಇಮೇಲ್ ಎಂದು ದೃಢ ಆಗಿದೆ. ನಂತರ ಎನ್ಸಿಆರ್ ಮಾಡಿದ ಹೈಗ್ರೌಂಡ್ ಇನ್ಸ್ಪೆಕ್ಟರ್ ಭರತ್ ಅವರು 1ನೇ ಎಸಿಜೆಎಂ ನ್ಯಾಯಾಲಯದ ಅನುಮತಿ ಪಡೆದು ಎಫ್ಐಆರ್ ಕೂಡ ದಾಖಲಾಗಿದೆ ಈ ಒಂದು ಪ್ರಕರಣದಲ್ಲಿ. ಹುಸಿ ಬಾಂಬ್ ಕರೆ ಇಮೇಲ್ ಮಾಡಿರುವಂತಹ ಕಿಡಿಗೇಡಿಗಳಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ ಸದ್ಯಕ್ಕೆ. ಯಾಕೆ ಅಂತಂದ್ರೆ ಈ ಹಿಂದೆನೂ ಒಂದಷ್ಟು ರಾಜಕಾರಣಿಗಳಿಗೆ ಇರ್ಬೋದು ಅಥವಾ ಒಂದಷ್ಟು ಸೆಲೆಬ್ರಿಟೀಸ್ಗಳಿಗಾಗಿರ್ಬಹುದು ಈ ರೀತಿಯ ಮೇಲ್ಸ್ ಬರೋದು, ಇಮೇಲ್ಸ್ ಬರೋದು ಅಥವಾ ಅನ್ನೋನ್ ಕಾಲ್ಸ್ ಬರೋದು ಅಂತಂದ್ರೆ ಕರೆಯ ಮೂಲಕ ಬೆದರಿಕೆ ಹಾಕೋದು, ನಿಮ್ಮ ಮನೆಯನ್ನ ಬ್ಲಾಸ್ಟ್ ಮಾಡ್ತೇವೆ ಅಥವಾ ನಿಮಗೆ ಕೊಲೆ ಮಾಡ್ತೇವೆ ಅಂತ ಹೇಳಿ ಈ ರೀತಿ ಬೆದರಿಕೆ ಬರೋದು ಸಹಜ. ಅಂತದ್ರಲ್ಲಿ ಸಿಎಂ Siddaramaiah ಅವರಿಗೂ ಇಂತಹ ಇಮೇಲ್ ಬಂದಿದೆ. ಹಾಗಾಗಿ ಕೂಡಲೇ ಈ ಒಂದು ಮಾಹಿತಿಯನ್ನ ಪೊಲೀಸರಿಗೆ ತಿಳಿಸಲಾಗಿದೆ. ಅದರ ಜೊತೆಗೆ ಪೊಲೀಸರು ಕೂಡಲೇ Siddaramaiah ಅವರ ಮನೆ ಏನು ಕೃಷ್ಣ ಹಾಗೂ ಕಾವೇರಿ ನಿವಾಸ ಏನಿದೆ, ಎರಡೂ ಮನೆಗಳಲ್ಲಿ ಬಾಂಬ್ ಸ್ಕ್ವಾಡ್ ಇಂದ ತಪಾಸಣೆ ಕೂಡ ನಡೆಸಲಾಗಿದೆ. ಯಾಕೆ ಅಂತಂದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅನ್ನುವಂಥದ್ದು. ಇನ್ನು ಹುಸಿ ಬಾಂಬ್ ಕರೆ ಇಮೇಲ್ ಮಾಡಿರುವಂತಹ ಕಿಡಿಗೇಡಿಗಳಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಸಿಎಂ ಮನೆಗೆ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡ್ತೀವಿ ಅನ್ನುವಂಥದ್ದಾಗಿ ಬೆದರಿಕೆ ಹಾಕಿರುವಂತದ್ದು, ಅದು ಇಮೇಲ್ ಮೂಲಕ. ಪಾಸ್ಪೋರ್ಟ್ ಕಚೇರಿಯನ್ನ ಸ್ಫೋಟಿಸುವುದಾಗಿ ಬೆದರಿಕೆ ಹಾಕಿದ್ದಾರೆ ದುಷ್ಕರ್ಮಿಗಳು.